Hi friends, back channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಬಡಾಗಿದ್ದೀನಿ. ವ್ಲಾಗನ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ಕೂಡ ನೀರು ಬರ್ತಾ ಇದ್ದೀನಿ. ತೋಟದಲ್ಲಿದ್ದೀನಿ, ನೀರು ಬರ್ತಾ ಇದ್ದೀನಿ. ಕಣ್ ಕಣ್ಣಿಗೆ ಇದೆ ಇದಕ್ಕೆ ಇದೆ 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 ಇದರಲ್ಲಿ. ತೋಟ ಬಂದಿದ್ದೀನಿ ಇವತ್ತು. ನನ್ನ ಚಾನೆಲ್ಲ ನೋಡ್ತಿದ್ದೀರಾ? ಎಲ್ಲೂ ಚಾನಲ್ ಆಗಿದ್ದೀರಾ? ಸಬ್ಸ್ಕ್ರೈಬ್ ಬಾಯ್.
ಏನು ಮಾಡ್ತಿದ್ದೀರಾ? ಹಾಂ, ನೀರು ಕುಡ್ದಾಯ್ತಾ? ಸುಸ್ತಾಯ್ತಾ ನಿಮಗೆ ತೋಟಕ್ಕೆ ಬಂದು? ಏನು ಕೆಲಸ ಮಾಡಿದ್ರಿ? ಹಾಂ, <laughs> ಏನು ಕೆಲಸ ಮಾಡಿದ್ರಿ ಇವತ್ತು ತೋಟದಲ್ಲಿ?
ಅಮ್ಮ
ಹಾಂ ಹಾಂ ಹಾಂ, ಕುಡ್ದಾಯ್ತಲ್ಲ, ಇನ್ನು ಆಟ ಆಡಲಿಕ್ಕೆಲ್ಲ ಹಾಕಲ್ಲ.
ದೂರಪ್ಪ.
ನೀವು ಏನು ಕೆಲಸ ಮಾಡಿದ್ರಿ ಅಷ್ಟು ನೀರು ಕುಡಿಲಿಕ್ಕೆ ಹೇಳಿ? ಏನು ಕೆಲಸ ಮಾಡಿದ್ರಿ? ಹ್ಞೂ, ಏನೂ ಮಾಡಿಲ್ಲ. ಬಂದಿದ್ದು, ಟೀ ಕುಡ್ದಿದ್ದು, ಆಮೇಲೆ ಸ್ವಲ್ಪ ಹೊತ್ತಾದ ನಂತರ ನೀರು ಕುಡ್ದಿದ್ದು, ಈಗ ನೀರಲ್ಲಿ ಆಟ ಆಡಬೇಕು ಅಂತ ಹೇಳ್ತಾ ಇರೋದು ಅಷ್ಟೇ ಅಲ್ವಾ? ಹಾಂ, ಯಾಕೆ?
ಅಮ್ಮ ಇದೆ
ಹ್ಞೂ ಹ್ಞೂ
ಅಂಬೆ
ಬೇಡ, ನೀರಲ್ಲಿ ಆಟ ಆಡೋದು ಬೇಡ, ಆಯಿತಾ?
ಅಮ್ಮ ಇದ
ಹ್ಞೂ, ಚೆನ್ನಾಗಿ ಗಾಳಿ ಬೀಸ್ತಾ ಇದೆ, ತಣ್ಣಗಾಗ್ತಾ ಇದೆ. ಒಂದು ಸ್ವಲ್ಪ ಕೆಲಸ ಮಾಡಿ ಈಚೆ ಬಂದು ನೀರು ಕುಡಿಯೋಕ್ಕಂತ ಬಂದೆ, ಹಾಗೆ ತಣ್ಣಗಾಗ್ತಾ ಇದೆ, ಗಾಳಿ ಬೀಸ್ತಾ ಇದೆ ತೋಟದಲ್ಲಿ.
ಅಂಬೆ ಅಮ್ಮ ಬುಷ್ರಾ ಬುಷ್ರಾ.
ಹ್ಞೂ. Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀವಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗ ವ್ಲಾಗ್ನ ಸ್ಟಾರ್ಟ್ ಮಾಡ್ದೆ. ಯಾವಾಗಲೂ ವೀಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿದರೆ ಅವನು ವಿಡಿಯೋ ನೋಡಿ ಡಿಲೀಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾನೆ. ನನಗೆ ಗೊತ್ತಿದೆ ಹಾಗೆ ಹೇಳಬಾರ್ದು ಅಂತ, ಆದರೂ ತಮಾಷೆ ಮಾಡೋದು ಅವನು. ನಾನು ಹೇಗೆ ಹೇಳ್ತೀನಿ ಅದನ್ನು ಪೂರ ಹೇಳೋದಿಲ್ಲ, ಅದಕ್ಕೊಂದು ಸ್ವಲ್ಪ ಸೇರಿಸಿ ಹೇಳ್ತಾನೆ. ಹೇಳು ಮಗ.
ಸಬ್ಸ್ಕ್ರೈಬ್ ಮಾಡಿ, ಡಿಲೀಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಹೇಳಬಾರ್ದು, ಯಾರು ಮಾಡಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳಿ.
ಅಮ್ಮ ಲೈಕ್ ಪಾಡುವ ನಾನು ಉಂಟು.
ಮತ್ತು ತೋಟಕ್ಕೆ ಬಂದಿದ್ದೀವಿ. ಮೊನ್ನೆ ಬಂದಿದ್ವಿ, ಕೆಸಿಂದು ತೋಟ ಆಗಿದೆ. ಏನು ಇಟ್ಟಿದೆ ಅದ? ಕೆಸಿನ ತೋಟಕ್ಕೆ ಬಂದಿದ್ವಿ ಅಂತ ಹೇಳಿದ್ದೆ ಅಲ್ಲ. ಇವತ್ತು ನನ್ನ ಮಗನ ಕರ್ಕೊಬಂದಿದ್ದೀನಿ. ಇವತ್ತು ಮನೇಲಿ ಬಿಟ್ಟು ಬರಲಿಕ್ಕೆ ಅಕ್ಕ ಇಲ್ಲ, ಅಕ್ಕ ಸ್ಕೂಲಿಗೆ ಹೋಗಿದ್ದಾಳೆ. ಆದ್ದರಿಂದ ಮಗುನ ಜೊತೆಗೆ ಕರ್ಕೊಂಡು ಬಂದಿದ್ದೀನಿ ಇವತ್ತು. ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕೆಲಸ ಇದೆ, ವ್ಲಾಗ್ ಮಾಡೋಕ್ಕೆ ಟೈಮ್ ಇಲ್ಲ. ಆದರೂ ಒಂದು ಸ್ವಲ್ಪ ನೀರು ಕುಡಿಲಿಕ್ಕಂತ ಬಂದು ಕೂತವಳು, ಒಂದು ಸ್ವಲ್ಪ ವ್ಲಾಗ್ ಮಾಡೋಣ ಅಂತ ಬಂದೆ. ಮಗುಗೂ ಬಾಯಾರಿಕೆ ಆಗುತ್ತೆ ಅಂತ ಹೇಳ್ದ. ಅವನು ನನ್ನ ಹಿಂದೆನೇ ಸುತ್ತಾ ಇರ್ತಾನೆ, ಏನಾದರೂ ಮಾಡ್ತಾ ಇರ್ತಾನೆ. ನಾನೇನು ಮಾಡ್ತೀನಿ ಅದನ್ನು ನೋಡ್ಕೊಂಡು ಅವನು ಅದೇ ಥರನೇ ಮಾಡ್ತಾ ಇರ್ತಾನೆ. ಈಗ ಮನೆಗೆ ಹೋಗೋಣ ಅಂತ ಹೇಳಿದ್ದಾನೆ. ಒಂದು ಸ್ವಲ್ಪ ಹೊತ್ತು ಇರಿಸಿ ಆಮೇಲೆ ಹೋಗಬೇಕು ಮನೆಗೆ. ಸ್ವಲ್ಪ ಹೊತ್ತಿದ್ದು ಮನೆಗೆ ಹೋಗೋಣ, ಹಾಂ ಸ್ವಲ್ಪ ಹೊತ್ತು ಇಲ್ಲಿರೋಣ, ಆಮೇಲೆ ಮನೆಗೆ ಹೋಗೋಣ.
ಹ್ಞೂ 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 ಇದಕ್ಕೆ ನಾನು ಕಾಲ್ ತಕೋತೆ, ಕೋಲ್ ತಕೋದೆ.
ಹಾಂ, ಕೋಲ್ ಇದು ಮಾಡಿದರೆ ತೊಂದರೆ ಇಲ್ಲ, ನೀನು ಇಲ್ಲಿ ಕುತ್ಕೊಂಡಿರು, ನಾನೊಂದು ಸ್ವಲ್ಪ ಕೆಲಸ ಮಾಡಿ ಬರ್ತೀನಿ.
ಹ್ಞೂ
ತೋಟದಲ್ಲಿ ನಾನು ಇಂಬಳ ಇದೆ ಅಂತ ಹೇಳಿದ್ದೆ ಅಲ್ವಾ, ನೋಡಿ ಮಗು ಕಾಲಿಗೆ ಇಂಬಳ ಹತ್ತಿ ಹೇಗಾಗಿದೆ ಕಾಲು ಅಂತ. ಬ್ಲಡ್ ಬಂದು ಕಾಲು ಬೆರಳೆಲ್ಲ ಫುಲ್ಲು ಬ್ಲಡ್ ಆಗಿ ಚಂದ ಮಾಡಿ ಬಣ್ಣ ಹಚ್ಚಿದಂಗೆ ಆಗಿದೆ. ಗೊತ್ತೇ ಇಲ್ಲ, ಅವನಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ ಕಾಲಿಗೆ ಹಿಡ್ದಿದೆ ಅಂತ. ಆಮೇಲೆ ನೀರು ಕುಡಿಯೋಕ್ಕಂತ ಬಂದು ಕೂತಾಗ ಅಮ್ಮ ಕಾಲಲ್ಲಿ ಇಂಬಳ ಇದೆ ಅಂತ ಹೇಳಿ ಹೇಳ್ದ, ಹಾಗಾಗಿ ಗೊತ್ತಾಯಿತು.
ಅಮ್ಮ ತಪ್ಪಿ ಪಡಂಡೆ ಅಮ್ಮ.
ಹ್ಞೂ ಹ್ಞೂ ಬಾಟ್ಲಿಗೆ ಲೋಟ ಮುಚ್ಚಿಟ್ಟಿದ್ದಾನೆ, ಅವನಿಗೆ ಕುಡಿಲಿಕ್ಕಂತ ಸಣ್ಣ ಲೋಟ ತಗೊಬಂದಿದ್ದೆ ಟೀ ಕುಡಿಯೋಕ್ಕಂತ. ಅದ್ರ ಜೊತೆಗೆ ಈಗ ನೀರು ಕುಡಿಲಿಕ್ಕೆ ಬಾಟ್ಲಿಲಿ ಆಗಲ್ಲ ಅಂತ ಲೋಟದಲ್ಲಿ ಹಾಕ್ಕೊಟ್ಟಿದ್ದೆ. ಈಗ ಅದಕ್ಕೆ ಹಾಕಿ ಲೋಟನ ಹಾಕಿ ಟೊಪ್ಪಿ ಹಾಕಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾನೆ.
ಅಮ್ಮ
ಏನದ?
ತಪ್ಪಿ
ಯಾರ್ದು?
ಇದೊಡ್ಡ ಇದು ಇದು ಬಂದಿ ಇಲಾಖೆ ಉಂಡ ಐಕ ನೋಡಿ ಕೈ ಉಂಡ ಐಕ ಐಕ ಐಕೆ ತಪ್ಪಿ ಬರಂದೆ.
ಹಾಂ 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 ಅದಕ್ಕೆ ಟೊಪ್ಪಿ ಹಾಕಿದ್ದ, ಕೈ ಇದೆ ಅಂತ.
ಹಾ ಹಾ
ಬಿಸಿಲಿದೆಯಂತ ಅದಕ್ಕೀಗ?
ಹಾ
ಇಲ್ಲೆಲ್ಲ ಬಿಸಿಲಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ತಣ್ಣಗಿದೆ, ಗಾಳಿನೂ ಚೆನ್ನಾಗಿ ಬೀಸ್ತಾ ಇದೆ. ಹಾಗೆ ಕುತ್ಕೊಂಡಿರೋಣ ಅಂತ ಅನ್ನಿಸ್ತಾನೂ ಇದೆ. ನಮ್ಮ ಮನೆಯವ್ರು ಬಂದಿದ್ದಾರೆ ತೋಟಕ್ಕೆ, ತೋಟದಲ್ಲಿ ಔಷಧಿ ಹೊಡಿತಾ ಇದ್ದಾರೆ.
ಬೇಕಾದ ಯಾಕ ಕನಸಿ ಕಾಮಾಡುತ್ತ
ಈಗ ಸ್ವಲ್ಪ ಮೊನ್ನೆ ಎಲ್ಲ ಇದು ಮಾಡಿದ್ದನ್ನು ಹೊಡೆದಿದ್ದಾರೆ, ಕಾಣಿಸ್ತಾ ಇರ್ಬೋದು.
ಅಮ್ಮ ಬಾಡಿ ಬಾಡಿ
ಅಲ್ಲೆಲ್ಲ ಗಿಡ ಸುಟ್ಟೋದಂಗಾಗಿದೆ ಅಲ್ಲ, ಅಲ್ಲಿಗೆಲ್ಲ ಫೈರ್ ಹೊಡೆದಿದ್ದಾರೆ. ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಫೈರ್ ಹೊಡೆದಿದ್ದಿಲ್ಲ ಅಂದರೆ ಮಿಷನಲ್ಲಿ ಅಳು ಹೊಡಿತಾ ಇದ್ದರು. ಇನ್ನೊಂದು ಸ್ವಲ್ಪ ಹೊತ್ತಿದ್ದು ಮತ್ತೆ ಮನೆಗೆ ಹೋಗಬೇಕು. ಮನೆಯಲ್ಲಿ ಅಡುಗೆ ಎಲ್ಲ ಮಾಡಿಟ್ಟು ತೋಟಕ್ಕೆ ಹೊರಟೆ. ಹಾಗೆ ಒಂದು ಸ್ವಲ್ಪ ಬ್ಲಾಗ್ ಮಾಡಿಕೊಂಡು ಹೋಗೋಣ ಅಂತ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ಯಾರೆಲ್ಲ ನೋಡ್ತೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.
ನೋಡಿ, ತೋಟದಲ್ಲೆಲ್ಲ ಕೊನೆ ಎಲ್ಲ ಬಂದಿದೆ. ಇನ್ನು ಕೊನೆ ತೆಗಿಬೇಕು. ಕೊನೆ ತೆಗಿಲಿಕ್ಕೆ ಯಾವುದಕ್ಕೂ ಮಳೆಗಾಲ, ಈ ಸಲ ಮಳೆಗಾಲ ಹೋಗ್ತಾ ಇಲ್ಲ, ಅದರಿಂದ ಕೊನೆ ಕೆಲವೊಂದೆಲ್ಲ ಗೋಟಾಗ್ತಾ ಬಂದಿದೆ.
ಅಮ್ಮ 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 ಓಯ್ ಅಮ್ಮ
ಈಗ ನೋಡ್ತಾ ಇರ್ಬೋದು, ಕೊನೆ ಎಲ್ಲ ರೆಡಿ ಆಗಿದೆ. ಇವಾಗ ತೆಗೆದ್ರೆ ಕರೆಕ್ಟ್ ಆಗ್ಬೋದೇನೋ.
ಅಮ್ಮ ಬಲೆ ನೀರು ಮೂರು ಚೂಡು ಇಂತ
ಹಾಂ, ಎಲ್ಲಿಗೆ? ಯಾಕೆ? ಏನು? ಹಾಂ, ಏನು ಹೇಳು. ಹಾಂ ಹಾಂ, ಬಾಯಿಗೆ ಹಾಕ್ಕೊಂಡು ನೀರನ್ನು ತುಪ್ಪಬೇಕಂತೆ, ಅದಕ್ಕೀಗ ನೀರು ಕೊಡು ಅಂತ ಹೇಳ್ತಾ ಇದ್ದಾನೆ.
ಅಮ್ಮ
ಇಲ್ಲಿ ನೋಡ್ತಾ ಇರ್ಬೋದು, ಕೆಲವೊಂದು ಕಾಫಿ ಗಿಡದಲ್ಲಿ ಕಾಫಿ ಹಣ್ಣು ಕೂಡ ಹಣ್ಣಾಗ್ತಾ ಬಂದಿದೆ.
ನೀರು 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 ನೀರು
ಒಂದು ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇಲ್ಲ ಕರೆಕ್ಟಾಗಿ, ತೋರಿಸ್ತೀನಿ. ಕೆಲವೊಂದು ಗಿಡದಲ್ಲಿ ಸ್ವಲ್ಪ ಸ್ವಲ್ಪ ಹಣ್ಣಾಗಿದೆ, ಇನ್ನು ಹಣ್ಣಾಗ್ಲಿಕ್ಕೆ ಶುರುವಾಗುತ್ತೆ. ಇನ್ನು ಕಾಫಿ ಹಣ್ಣು ಹಾಗೆ ಅಡಿಕೆ ಕೊಯ್ಲು ಇದೆಲ್ಲ ಸ್ವಲ್ಪ ಸಾಧಾರಣ ಆಗ್ತಾ ಬಂತು ಅನ್ನುವಾಗ ಮತ್ತೆ ಗದ್ದೆ ಕೊಯ್ಲು ಶುರುವಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ಅಂದರೆ ತಣ್ಣಗಾಗ್ತಾ ಇದೆ ನಮಗಂತೂ. ಓಕೆ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಕೆಲಸ ಮಾಡಿ ಮತ್ತೆ ಆದರೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಪ್ಲೀಸ್ ಎಲ್ಲರೂ ಕೂಡ ಲೈಕ್ ಮಾಡಿ.
ಅಮ್ಮ ಓಯ್ ಅಮ್ಮ ನೀರು
ಹಾಂ ಹೇಳ. ನೀರಿಲ್ಲ, ನೀರು ಕುಡಿಲಿಕ್ಕೆ ಮಾತ್ರ ಕೊಡೋದು, ಆಟಾಡ್ಲಿಕ್ಕೆಲ್ಲ ಇಲ್ಲ. ಏನಕ್ಕೆ ನೀರು ಹೇಳ ನಿಂಗೀಗ?
ನಂಗೆ
ಹಾಂ
ಇಂತ
ಹ್ಞೂ
ಅಂಬರೆ
ಹಾಂ ಮನ್ಪರೆಗಾ?
ಹಾ
ಹಾಂ, ಕೊರ್ಪುಜಿ ಕೊರ್ಪುಜಿ. ನನ್ನ ಮಗ ಸಿಟ್ಟು ಬರೋದು ಕಮ್ಮಿ, ಸಿಟ್ಟೇನಾದರೂ ಬಂತಂದರೆ ಅವನ ಸಾಧ್ಯನೇ ಇಲ್ಲ, ಆ ರೀತಿ ಮಾಡಿಬಿಡ್ತಾನೆ.
ಅಪ್ಪ ನಾನು
ಲೋಟ ಇಡು, ಅದರಲ್ಲಿ ಇಡು ಇಡು. ಎಲ್ಲಿ? ಇದಕ್ಕೆ ಟೊಪ್ಪಿ ಹಾಕು, ಟೊಪ್ಪಿ ಹಾಕ್ಬಿಡು ಸಾಕು, ಟೊಪ್ಪಿ ಹಾಕಿ ಇದಕ್ಕೆ. ಅವನೆಲ್ಲ ಲೋಟ ಇಡ್ಲಿಕ್ಕಂತ ಹೋಗ್ತಾ ಇದ್ದಾನಲ್ಲ, ಅಲ್ಲಿಟ್ಟಿದ್ದೆ ನಾನು, ನಾನು ಲೋಟ ಇಟ್ಟಿದ್ದಲ್ಲ. ಲೋಟ ನೋಡಿ ಇಲ್ಲಿ ಇಟ್ಟಿದ್ದೀನಿ. ನಾಯಿಗಳು ಕೆಲವೊಂದ್ಸಲ ಕವರ್ ಏನಾದರೂ ಇದೆ ಅಂತ ಅಂದ್ಬಿಟ್ರೆ ಎತ್ಕೊಂಡು ಹೋಗ್ತಿರ್ತವೆ. ನಾನಿವತ್ತು ನಿನ್ನೆ ಒಂದು ಗಿಣ್ಣು ಮಾಡಿದ್ದೆ, ಆ ರೆಸಿಪಿನ ಶೇರ್ ಮಾಡ್ತೀನಿ ನೋಡಿ. ಇದರಲ್ಲಿ ಅದೊಂದು ಬಾಕ್ಸಲ್ಲಿ ಹಾಕೊ ಬಂದಿದೆ. ಹಾಗೆ ತೋಟದಲ್ಲಿ ತಿಂದು ಟೀ ಕುಡ್ಕೊಂಡು ಹೋಗೋಣ ಅಂತ ಲೋಟ ಮತ್ತು ಬಾಕ್ಸ್ ಎಲ್ಲ ಅದರಲ್ಲಿ ಇಟ್ಟಿದ್ದೀನಿ, ಮೇಲ್ಗಡೆ ಇಟ್ಟಿದ್ದೀನಿ ಮರದಲ್ಲಿ, ಇಲ್ಲಾಂದರೆ ನಾಯಿ ಕಚ್ಕೊಂಡು ಹೋಗುತ್ತೆ ಅಂತ. ಅದರಲ್ಲಿ ಒಂದು ಲೋಟ ಇವನಿಗೆ ತೆಗೆದುಕೊಟ್ಟೆ. ಅದಕ್ಕೆ ಟೊಪ್ಪಿ ಹಾಕು, ಟೊಪ್ಪಿ ಹಾಕು, ಮತ್ತೆ ಹೋಗೋಣ ತೋಟಕ್ಕೆ, ಪಾಪ ಕರೀತಾರೆ ಈಗ, ಹಾಕು.
ಓಲ
ಓಕೆ ಫ್ರೆಂಡ್ಸ್, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಅಮ್ಮ ಇಲ್ಲಿ ಇತ್ತೆ.
ಇತ್ತೆ ಇಲ್ಲ ಪೋರಿಜ್ಜಿ ಒಂತೆ ಪೊರ್ತು ಮೂಲ ಇತ್ತದ ಬೊಕ ಇಲ್ಲ ಪೋಪು ನಾವ. ಆ ಇತ್ತೆ ಇಲ್ಲ ಪೊಂಡ ಮೂಲ ಬತ್ತೀನಿ ಏನಕ್ಕೆ ಎಂಕುಲು ಪೊಕ್ಕಡೆ ಬತ್ತೀನಾ? ಹಾಂ, ಇಂಕೆಲ್ಲ ಕೆಲಸ ಉಂಡತ್ತ ಮೂಲ ಪಪ್ಪ ಒರಿಯತ್ತ ಮಗ. ಹಾಂ.
ಹಾಂ ಫ್ರೆಂಡ್ಸ್, ತೋಟನೆಲ್ಲ ನೋಡಿದೆ ಸುಮಾರು ದಿನ ಆಯಿತು, ಫುಲ್ ಸುತ್ತ ಬಂದಿಲ್ಲ. ತೋಟಕ್ಕೆ ಬಂದರೂ ಕೂಡ ಏನು ಕೆಲಸ ಇದೆ ಅದನ್ನು ಮಾಡ್ಕೊಂಡು ಹಾಗೆ ಹೋಗ್ತಾ ಇದ್ದೆ. ಹಾಗೆ ಒಂದು ರೌಂಡ್ ಹೋಗಿ ಬರೋಣ ಬಾ ಅಂದರೆ ಇವನು ಈಗ ಕೆಳಗಿಳಿಯಲ್ಲ ಅಂತೆ. ಸೊಂಟಕ್ಕೆ ಕೂತಿದೆ, ಈಗ ಸೊಂಟದಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ಬೇಕಂತೆ. ಅಕ್ಕ ಮೆಹಂದಿ ಇಟ್ಟಿದ್ದು ತೋರಿಸು ಅವರಿಗೆ. ಅಕ್ಕ ಮೊನ್ನೆ ಮೆಹಂದಿ ಇಟ್ಟಿದ್ದಾಳೆ ಅವನ ಕೈಗೆ, ನೋಡಿ ತೋರಿಸು. ಕೈ ಕೈ ಬಿಡ, ಈ ಕೈ ತೆಗೀದ ಮೇಲೆ ಹಿಡಿ. ಹಾಂ ನೋಡಿ ಹೇಗೆ ಬಿಡಿಸಿದಾಳಂತ. ಅವಳ ಕೈಗೂ ಬಿಡಿಸ್ಕೊಂಡ, ಅಮ್ಮ ನಿಮಗೂ ಬಿಡಿಸ್ತೀನಿ ಬನ್ನಿ ಅಂದ. ನಾನು ನನಗೆ ಬೇಡ ನೀನು ಬಿಡಿಸ್ಕೊ ಅಂತ ಹೇಳಿ ನಾನು ಹೇಗಾದರೂ ಮಾಡಿ ತಪ್ಪಿಸ್ಕೊಂಡೆ. ಹಾಗೆ ಈಗ ತೋಟ ಒಂದು ರೌಂಡ್ ಹೋಗಿ ಬರೋಣ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಇಲ್ಲಡ ನೋಡಿ ಫ್ರೆಂಡ್ಸ್, ತೋಟದಲ್ಲಿ ಕಳೆ ಎಲ್ಲ ಹೇಗೆ ಬೆಳ್ಕೊಂಡಿದೆ ಅಂತ. ಇಲ್ಲೆಲ್ಲ ಈಗ ಕೊನೆ ತೆಗಿಯೋದೆಲ್ಲ ಉಂಟಲ್ಲ ನೋಡಿ, ಕೊನೆ ಎಲ್ಲ ತೆಗೆದ್ರೆ ಇಲ್ಲಿ ಕೆಳಗಡೆ ಬಂದು ಕಾಯಿ ಬಿದ್ದಿರೋದು ಏನು ಕಾಣಿಸಲ್ಲ. ಅದಕ್ಕೆ ಇದು ಹುನ್ನೆಲ್ಲ ಫಸ್ಟ್ ಫುಲ್ಲು ಕ್ಲೀನ್ ಮಾಡ್ಕೊಬೇಕು, ಆನಂತರ ಕೊನೆ ತೆಗಿಬೇಕು. ಇಲ್ಲ ಅಂದರೆ ಅಡಿಕೆ ಕಾಯಿ ಬಿದ್ದಿರೋದು ಯಾವುದು ಸಿಗೋದಿಲ್ಲ. ಹಾಗೆ ಒಂದು ರೌಂಡ್ ಹೋಗೋಣ, ನಿಮಗೂ ತೋರಿಸ್ತೀನಿ. ಇಷ್ಟೋ ತನಕ ನಾನು ತೋಟಕ್ಕಿಲ್ಲೆಲ್ಲ ಬಂದು ತೋರಿಸಿಲ್ಲ. ನಾವು ಹಾಗೇ ನಡೆಯೋದು ಕಷ್ಟ ಅಂಥದ್ರಲ್ಲಿ ಮಗು ನೆತ್ಕೊಂಡು ನಡೆಯೋದಂದರೆ ಎಲ್ಲಾರು ಬಿದ್ದರೆ ಇಬ್ಬರು ಸೇರಿಸಿ ಬೀಳ್ತೀವಿ. ನೋಡಿ ಇಲ್ಲಿ ಕೆಲವೆಲ್ಲ ಮಧ್ಯ ಮಧ್ಯದಲ್ಲಿ ಒಂದೊಂದು ಹಣ್ಣಾಗಿದೆ. ಆದರೆ ಕಾಫಿ ತುಂಬಾ ಕಮ್ಮಿ ಇದೆ ಈ ಸಲ. ಹೋದ ಸಲ ಒಂದು ಸ್ವಲ್ಪ ಚೆನ್ನಾಗಿತ್ತು, ಈ ಈ ಸಲ ಕಾಫಿ ಇಲ್ಲ ನಮಗೆ, ಕಡಿಮೆ ಆಗಿದೆ. ಇನ್ನು ಕಾಫಿ ಹಣ್ಣು ಕುಯ್ಯೋದು, ಅಡಿಕೆ ಸುಲಿಯೋದು, ಅಡಿಕೆ ಬೇಯಿಸೋದು, ಇದೇ ಎಲ್ಲ ಕೆಲಸ ನೋಡ್ತಾ ಇರ್ಬೋದು. ನನಗೆ ಕಾಫಿ ಹಣ್ಣೆಲ್ಲ ಕೊಯ್ಯೋದಂದರೆ ಇಷ್ಟನೇ. ನೋಡಿ ಇಲ್ಲೆಲ್ಲ ಚೆನ್ನಾಗಾಗಿಲ್ಲ ಈ ಸಲ, ಗಿಡ ಎಲ್ಲ ಏನೋ ಒಂಥರ ಆಗಿದೆ. ಈ ರೀತಿ ಕಳೆ ಇದೆ ಅಲ್ಲ, ಇದನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ಕೆಲಸ ಶುರು ಮಾಡ್ಬೇಕು. ಈಗ ಕಾಲಿಡಕ್ಕೂ ಹೆದರಿಕೆ ಆಗುತ್ತೆ, ಕಾಲಿಟ್ಕೊಂಡು ಹೋದ್ರೂ ಹಾವೆಲ್ಲ ಏನಿದ್ರು ಕಾಣಿಸಲ್ಲ, ಆ ರೀತಿ ಆಗಿದೆ ಈಗ. ನೋಡಿ ಇದನ್ನೆಲ್ಲ ಫುಲ್ ಕ್ಲೀನ್ ಆದಮೇಲೆ ಒಂದಿನ ತೋರಿಸ್ತೀನಿ ನಿಮಗೂ. ಅಪ್ಪ ಇಲ್ಲಿ ಮುಂದೆ ಹೋಗೋಕ್ಕೆ ಆಗಲ್ಲ ನೋಡಿ, ಇಲ್ಲಿ ಕಾಲುವೆ ಇದೆ, ಈಚೆ ಇಲ್ಲಿ ಹೊಂಡ ಕಾಲುವೆ ಇದೆಯಲ್ಲ, ಈ ರೀತಿ ಇಲ್ಲಿ ಕಾಲುವೆ ಇದೆ. ಇದು ಕಾಲುವೆ ಇದೆ ಅನ್ನೋದೇ ಅನಿಸ್ತಾ ಇಲ್ಲ, ಅಷ್ಟು ಫುಲ್ಲು ಕವರ್ ಆಗಿಬಿಟ್ಟಿದೆ ಕಳೆ ಗಿಡ ಎಲ್ಲ. ನೋಡೋಣ, ಇನ್ನೊಂದಿನ ಫುಲ್ ಕ್ಲೀನ್ ಆದಮೇಲೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈಗ ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ದಾನೆ ಮಗು. ಇದಕ್ಕೆ ಮನೆಗೆ ಹೋಗೋದಾ ಏನೋ ನೋಡಬೇಕು. ನನಗೂ ಸುಸ್ತಾಯಿತು ಕೆಲಸ ಮಾಡಿ.
ಈ ಕೆಸಿನ ಸೊಪ್ಪಿನ ಗಿಡನೆಲ್ಲ ಕೋಲಲ್ಲೆಲ್ಲ ಹೊಡೆದು ಹೊಡೆದು ಕೆಳಗಡೆ ಹಾಕಿಟ್ಟಿದ್ದೀನಿ. ಇನ್ನು ಅದಕ್ಕೆಲ್ಲ ಪೈರು ಹೊಡೆದು ಆಮೇಲೆ ಒಂದು ಸ್ವಲ್ಪ ಕ್ಲೀನ್ ಮಾಡಬೇಕು, ನೋಡೋಣ. ಈ ಗಿಡದ ಮಧ್ಯೆ ಎಲ್ಲ ಬರೋಕ್ಕೆ ಹೆದರಿಕೆ ಆಗುತ್ತೆ. ಈ ಗಿಡದ ಕಾಫಿ ಗಿಡದ್ದೆಲ್ಲ ಕೋಲೆಲ್ಲ ಕಣ್ಣಿಗೆ ಎಲ್ಲ ಚುಚ್ಚುತ್ತೆ, ಜಾಗ್ರತೆ ಹೋಗಬೇಕು. ಸಾಕು, ಫುಲ್ಲೆಲ್ಲ ಹೋಗ್ಲಿಕ್ಕಾಗಿಲ್ಲ, ಆಚೆ ಎಲ್ಲ ಹೋಗ್ಲಿಕ್ಕಿದೆ, ಎಲ್ಲ ಕಡೆ ನೋಡ್ಲಿಕ್ಕಾಗಿಲ್ಲ ನನಗೆ, ಅದಕ್ಕೆ ಸ್ವಲ್ಪನೇ ಹೋಗಿ ಬಂದೆ.
ಅಮ್ಮ, ಓಯಮ್ಮ, ಇಲ್ಲ ಮಗುತ್ತೆ.
ನೋಡಿ, ಇವ್ನು ಕೆಳಗೆ ಬಿಟ್ಟರೆ ಸಾಕು, ಎತ್ಕೊಳ್ಳಿ ಮನೆಗೆ ಹೋಗೋಣ.
ಅಮ್ಮ ಅಮ್ಮ ಇತ್ತೆ.
ಹ್ಞೂ ಅವನಿಗೀಗ ಬೋರ್ ಆಯಿತು. ಯಾರಿಗಾದರೂ ಅಷ್ಟೇ, ಇಲ್ಲಿ ಸುಮ್ಮನೆ ಕೂತ್ಕೊಳ್ಳೋದಂದರೆ ಬೋರ್ ಆಗುತ್ತೆ. ಆದರೆ ಅವನು ಅಷ್ಟಾದರೂ ಇರ್ತಾನೆ, ಬೇರೆ ಮಕ್ಕಳೆಲ್ಲ ಹಾಗೆಲ್ಲ ಇರೋದು ಕಷ್ಟನೇ.
ಅಮ್ಮ ಅಮ್ಮ, ಅಲ್ಲೊಂದ್ಸರಿ ಒಂದೇ ಬತ್ತು ಗುಂಡು ಹೋಗೋಣ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಅಮ್ಮ ಅಮ್ಮ ಅಮ್ಮ, ಓಯ್ ಅಮ್ಮ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್. ನಾವಿವಾಗ ಮನೆಗೆ ಹೊರಟ್ವಿ. ಮಧ್ಯಾಹ್ನ ಊಟ ಟೈಮ್ ಆಯಿತು, ಅದರಿಂದ ಮನೆಗೆ ಹೊರಟ್ವಿ. ಸಾಕು ಸಾಕಾಯಿತು ನಮಗೆ. ಈಗ ಮನೆಗೆ ಹೋಗಿ ಊಟ ಮಾಡಬೇಕು. ಮಗು ಅಂತೂ ಅಮ್ಮ ಮನೆಗೆ ಹೋಗೋಣ ಹೋಗೋಣ ಅಂತ ಕೇಳ್ತಾನೆ ಇದ್ದ, ಅದಕ್ಕೆ ಈಗ ಹೊರಟಿದ್ದೀವಿ.
ಆಯ್ತಾ? ಪೂತಿ ಪೂತಿ ತಗೊಳ್ಳು. ನಾನು ದೇಶನ ನಾನು ಬಾಳೆ ತೋಟ.
ಹ್ಞೂ ಹ್ಞೂ ನಾನಂತೂ ಓಡ್ತೀನಪ್ಪ, ನಾನಂತೂ ಓಡ್ತೀನಪ್ಪ. ಬಾಳೆ ತೋಟ, ಬಾಳೆ ತೋಟಕ್ಕೆ ಬಂದ್ವಿ ಫ್ರೆಂಡ್ಸ್. ಈಗ ಮನೆಗೆ ಹೋಗೋಣ. ಬಾಳೆ ತೋಟದ ಹತ್ರ ಬಂದ್ವಿ.
ಏನಾಗ್ತದೆ?
ದಾಟಕ್ಕಾಗಲ್ವಾ? ದಾಟಕ್ಕಾಗಲ್ವಾ? ಇವತ್ತಿಲ್ಲ. ಚಿಗಿಳಿ ಚಿಗಿಳಿಗಳು ಒಂದು ಪೈಪಲ್ಲಿ ಹೋಗ್ತಾ ಇಲ್ಲ. ಇಲ್ಲಿ ನೋಡು, ಚಿತ್ರ ಬರ್ದಂಗೆ ಮಾಡಿಟ್ಟಿದ್ದಾವೆ. ಇಲ್ಲಿದ್ದಾವೆ. ಬೇಗ ಬಾ, ಬೇಗ ದಾಟು ಬಾ, ದಾಟು. ನೋಡು, ಅದನ್ನ ಯಾಕೆ ಅಂದಾಡ್ಸ್ಲಿಕ್ಕೆ ಹೋಗ್ತೀಯಾ? ಬಾ ಬಾ. ಇಲ್ಲಿಂದ ಶುರು ನನ್ನ ಮಗನ ಓಟ. ಇನ್ನೇನು ಹೋಗು ನಿಲ್ಲು ಅಂತ ಹೇಳ್ಬೇಕಂತಿಲ್ಲ, ಹೋಗ್ತಾ ಇರ್ತಾನೆ.
ಇಲ್ಲೆಲ್ಲ ನೋಡಿ ಹಳುವೆಲ್ಲ ಹೊಡೆದು ಎಷ್ಟು ಕ್ಲೀನಾಗಿದೆ ಅಂತ ಅಂದ್ಬಿಟ್ಟು ತೋಟ ಎಲ್ಲ ಫುಲ್ಲು ಕ್ಲೀನಾಗಿದೆ, ಸೂಪರಾಗಿ ಕಾಣುತ್ತೆ ಇವಾಗ. ನೋಡಿ ನನ್ನ ಮಗ ಓಡ್ ಬಂದು ಇಲ್ಲಿ ನಿಂತಿದ್ದಾನೆ. ನಾನಂತೂ ನನಗೆ ಫಾಸ್ಟಾಗಿ ಬರೋಕ್ಕಾಗಲ್ಲ ಅಂತ ನಿಧಾನಕ್ಕೆ ಬಂದೆ. ಇವನು ಆವಾಗಲೇ ಬಂದು ನಿಂತು ಆಟ ಆಡ್ತಾ ಇದ್ದಾನೆ ಇವಾಗ ಇಲ್ಲಿ. ಏಯ್ ನಿಧಾನ, ಹ್ಞೂ ಜಂಪು ಸಾಕು, ಹೋಗೋಣ, ದಾಟಿಸ್ತೀನಿ. ಅಯ್ಯಪ್ಪ ದೇವ, ನಾನು ಎಲ್ಲಿ ಬರ್ತೀನಿ? ನಾನು ಈ ಕಡೆ ಬರ್ತೀನಿ, ನೀನು ಆ ಕಡೆಯಿಂದ ಬಾ. ಯಾರು ಫಸ್ಟು ನೋಡೋಣ. ನೋಡಿ ನನ್ನ ಮಗ ಅಲ್ಲ ಆ ಕಡೆ ಮೇಲ್ಗಡೆಯಿಂದ ಬರ್ತಾ ಇದ್ದಾನೆ. ಅಲ್ಲಿ ಸ್ವಲ್ಪ ದೂರ, ಇಲ್ಲಿ ಸ್ವಲ್ಪ ಹತ್ತಿರ. ಅವನು ಇಲ್ಲಿ ದಾರಿ ಸರಿ ಇಲ್ಲ ಅಂದ್ಬಿಟ್ಟು ಆ ರೋಡಲ್ಲಿ ಓಡಿ ಬರ್ತಾನೆ. ಎಷ್ಟೇ ಓಡಾಡಲಿ, ಏನೇ ಕೆಲಸ ಮಾಡಲಿ, ಅವನು ಊಟ ಮಾತ್ರ ಮಾಡಲ್ಲ. ಈಗ ಊಟ ಮಾಡಿಸೋದೇ ಒಂದು ದೊಡ್ಡ ಕೆಲಸ ಅವನಿಗೆ. ನೋಡಿ ಗೇಟ್ ಹತ್ತಿ ಗೇಟ್ ತೆಗಿತಾನೆ, ಇಳಿಯೋಕ್ಕಾಗಲ್ಲ. ಗೇಟ್ ಓಪನ್ ಆದಮೇಲೆ ಅಂದಾಡುತ್ತಲ್ಲ ಗೇಟ್, ಆದ್ದರಿಂದ ಸ್ವಲ್ಪ ನಿಧಾನಕ್ಕೆ ನಿಧಾನ ಆಚೆ ಈಚೆ ಹಂದಾಡುತ್ತಲ್ವ, ಅದರಿಂದ ಸ್ವಲ್ಪ ಜಾಗ್ರತೆ ಮಾಡಬೇಕು. ಹ್ಞೂ ಹೋಗೋಣ. ಗುಡ್. ಸುಸ್ತಾಯ್ತಾ? ಹಾಂ, ಸುಸ್ತಾಯ್ತಾ ಮಗ? ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ.